Davanagere ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ತುಂಗಭದ್ರಾ ಲಾರಿ ಚಾಲಕರು ಹಾಗೂ ಕ್ಲೀನರ್ ಸಂಘದ ವತಿಯಿಂದ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಕಚೇರಿ ಆವರಣದಲ್ಲಿ ಆಚರಿಸಲಾಯಿತು. ಧ್ವಜಾರೋಹಣ ಕಾರ್ಯಕ್ರಮವನ್ನು ಹರಿಹರ ನಗರದ ಆರಕ್ಷಕ ನಿರೀಕ್ಷಕರಾದ ಎಸ್ ದೇವಾನಂದ ನೆರವೇರಿಸಿಕೊಟ್ಟರು. ಬಳಿಕ ಮಾತನಾಡಿದ ಅವರು, ದೇಶದ ಆರ್ಥಿಕ ಅಭಿವೃದ್ಧಿಗೆ ಲಾರಿ ಚಾಲಕರು ಹಾಗೂ ಅವರ ಸಹಾಯಕ ಕ್ಲೀನರ್ಗಳ ದೊಡ್ಡ ಪಾತ್ರ ಇರುತ್ತೆ ಅಂತ ಹೇಳಿದ್ರು. ಚಾಲಕರ ಜೀವನ ಬಹಳ ಕಷ್ಟಕರವಾಗಿರುತ್ತೆ. ಯಾಕಂದ್ರೆ ಅವರು ತಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟು ಲಾರಿಗಳಿಗೆ ಹೋದಾಗ ಅವಘಡ ಸಂಭವಿಸಿದ್ರೆ ಅವರ ಕುಟುಂಬಕ್ಕೆ ಯಾರು ದಿಕ್ಕು ಅಂತ ಚಿಂತಿಸಿದ್ರು. ಹಾಗಾಗಿ ಲಾರಿ ಚಾಲಕರು ಚಾಲನೆ ಮಾಡುವ ಸಮಯದಲ್ಲಿ ಮದ್ಯಪಾನ ಸೇವಿಸಿ ಚಾಲನೆ ಮಾಡಬಾರದು ಅಂತ ಕಿವಿ ಮಾತುಗಳನ್ನಾಡಿದ್ರು. ಇದೇ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ರಾಜು ಬಸಪ್ಪ, ಅಧ್ಯಕ್ಷರಾದ ಸೈಯದ್ ಯೂಸುಫ್ ಸಾಹೇಬ್, ಉಪಾಧ್ಯಕ್ಷರಾದ ಫಯಾಜ್ ಅಹಮದ್, ಕಾರ್ಯದರ್ಶಿ ಜಂಬಯ್ಯ ಜಕಾವಲ್ಲ ಹಾಗೂ ಮಾಲೀಕ ಸಂಘದ ಅಧ್ಯಕ್ಷರಾದ ಜಪಾನ್ ರಫೀಕ್ ಸಾಬ್, ಹೆಚ್ಚು ಸಾದಿಕ್ ಖಾನ್ ಸಾಹೇಬ್, ಕಾನೂನು ಸಲಹೆಗಾರರಾದ ಶಶಿನಾಯಕ್ ಹಾಗೂ ಲಾರಿ ಚಾಲಕರು, ಕ್ಲೀನರ್ಗಳು ಉಪಸ್ಥಿತರಿದ್ದರು. ವರದಿ ಸೈಯದ್ ಶಾಮೀರ್, AB News Kannada, Harihara.
78ನೇ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳೆಲ್ಲರಿಗೂ.
ಶುಭಾಶಯ ಕೋರ್ತಾ ಹಾಗೂ ತಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಬಹಳ ಅದ್ಭುತವಾದ ದಿನ, 78ನೇ ಸ್ವಾತಂತ್ರ್ಯ ದಿನಾಚರಣೆ.
ವರ್ಷದ ಆರ್ಥಿಕ ಶುಭಾಶಯಗಳು. ಹಾಗೆ ನಮ್ಮ ತುಂಗಭದ್ರ ಲಾರಿ ಚಾಲಕರ ಸಂಘಕ್ಕೆ ಆಗಮಿಸಿ ಧ್ವಜಾರೋಹಣ ಮಾಡಿದಂಥ ವಿಶೇಷ ಅತಿಥಿಗಳಿಗೆ CPI 11.
ಜಂಬಾರ ಸ್ವಲ್ಪ ಸೈಡಿಂದ.
ಒಂದೇ ಕಾರ್ಯಕ್ರಮದಲ್ಲಿ ಎರಡೆರಡು ಸರಿ ಮಾತಾಡುವಂಥ ಅವಕಾಶ ಇದು. ಇವತ್ತು 78ನೇ ಸ್ವಾತಂತ್ರ್ಯೋತ್ಸವದ ಆಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವಾಗಲೇ ಧ್ವಜಾರೋಹಣ ಮಾಡಿದ್ದೀವಿ. ಪ್ರಮುಖವಾಗಿ ನಾವು ಭಾರತ ದೇಶದಲ್ಲಿ ನಾವು ಎಷ್ಟು ನೆಮ್ಮದಿಯಾಗಿ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಎರಡೂ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ ಖುಷಿಯಿಂದ. ಮಕ್ಕಳು.